ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಟಿವಿ ವಿಕ್ರಮ. ನಾನು ಮುಮ್ತಾಜ್ ಅಬ್ದುಲ್ ನೆಲ್ಲಡ್ಕ. ನೀವೇನು ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಈ ಕೂಡಲೇ ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ ನಮ್ಮ ದಕ್ಷಿಣ ಭಾರತ ಮಾತ್ರ ಅಲ್ಲ, ಇಡೀ ದೇಶದ ಪ್ರಮುಖ ಶಿವ ದೇವಸ್ಥಾನಗಳಲ್ಲಿ ಒಂದು. ಆದ್ರೆ ಇವತ್ತು ಸುಳ್ಳು ಟೀಕೆಗಳ ಮೂಲಕ ಅದೆಷ್ಟೋ ಕೋಟ್ಯಾಂತರ ಭಕ್ತರ ನಂಬಿಕೆಯ ಪ್ರತೀಕವಾಗಿರುವಂತಹ ಈ ಮಂಜುನಾಥ ದೇವಸ್ಥಾನವನ್ನ ಅವಮಾನ ಮಾಡುವಂತಹ ಕೆಲಸ ಬಹಳ ವ್ಯವಸ್ಥಿತವಾಗಿ ನಡೀತಾ ಇದೆ. ಆದ್ರೆ ಇದು ಯಾಕೆ ನಡೀತಾ ಇದೆ? ಒಂದಷ್ಟು ಮಂದಿ ಟೀಕೆಯನ್ನ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಅದರ ಹಿಂದೆ ಒಂದು ಕಾರಣ ಅಂತೂ ಇರಲೇಬೇಕಲ್ವಾ? ಹಾಗಾದ್ರೆ ಏನ್ ಕಾರಣ? ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ದೇವಸ್ಥಾನ ಅಭಿವೃದ್ಧಿ ಆದ್ರೆ ಆ ಊರೇ ಅಭಿವೃದ್ಧಿ ಆದ ಹಾಗೆ. ಇವತ್ತು ನಮ್ಮ ಕಣ್ಣೆದುರು ಅದಕ್ಕೆ ಬಹಳಷ್ಟು ಉದಾಹರಣೆಗಳು ಕೂಡ ಇವೆ. ನೀವು ಬೇಕಾದ್ರೆ ಅಯೋಧ್ಯೆನ ತಗೊಳ್ಳಿ. ಅಯೋಧ್ಯೆ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಅಯ್ಯೋ ಇದ್ರ ಬದಲು ಶಾಲೆನೋ ಆಸ್ಪತ್ರೆನೋ ಕಟ್ಟಿಸಬಹುದಿತ್ತಲ್ವಾ ಅಂತ ಕೊಂಕು ನುಡಿದವರನ್ನ ನಾವು ನೋಡಿದೀವಿ. ಆದ್ರೆ ಇವತ್ತು ಅದೇ ಅಯೋಧ್ಯ ರಾಮ ಮಂದಿರದಿಂದ ಉತ್ತರ ಪ್ರದೇಶದ ಎಕಾನಮಿ ನಲವತ್ತ ಒಂದು ಪಾಯಿಂಟ್ ಐದು ಒಂಬತ್ತು ಲಕ್ಷ ಕೋಟಿ ಮುಟ್ಟಿದೆ ಅಂತಂದ್ರೆ ನೀವೇ ಒಂದು ಬಾರಿ ಯೋಚನೆ ಮಾಡಿ, ಒಂದು ರಾಮ ಮಂದಿರದಿಂದ ಅದೆಷ್ಟು ಕುಟುಂಬಗಳು ಉದ್ಧಾರ ಆಗಿಲ್ಲ. ಇನ್ನು ರಾಜ್ಯದ ಉದ್ಧಾರ ಹೇಗೋ ಆಯ್ತು ಬಿಡಿ, ದೇಶದ ಆರ್ಥಿಕತೆಗೂ ಕೂಡ ಅದು ಬಹಳಷ್ಟು ಕೊಡುಗೆಯನ್ನ ಕೊಡ್ತು, ಹೌದಲ್ವೋ? ಇನ್ನು ಮಹಾಕುಂಭಮೇಳ, ಮಹಾಕುಂಭಮೇಳದಲ್ಲಿ ಹೂಡಿಕೆ ಮಾಡಿದ್ದು ಏಳು ಸಾವಿರದ ಐನೂರು ಕೋಟಿ, ಗಳಿಸಿದ ಆದಾಯ ಎಷ್ಟು? ಮೂರು ಲಕ್ಷ ಕೋಟಿಗೂ ಮೇಲೆ. ನಾನೇ ಅಲ್ಲಿ ಮೂವತ್ತು ದಿನ ಓಡಾಡ್ದವಳು. ಬಹಳಷ್ಟು ಬಾರಿ ನಾವು ಹೀಗೆ ಮಾತಾಡ್ಸ್ತಾ ಇದ್ವಿ. ಆಗ ಅವರೇ ಹೇಳೋರು, ಮೇಡಮ್ ಒಂದು ವರ್ಷದ ಆದಾಯ ನಾವು ಈ ಒಂದು ತಿಂಗಳಲ್ಲಿ ಗಳಿಸ್ತಾ ಇದ್ದೀವಿ ಅಂತ. ನಮ್ಮ ಧಾರ್ಮಿಕ ನಂಬಿಕೆ ಯಾವ ರೀತಿ ಆ ಊರಿನ ಅಭಿವೃದ್ಧಿಗೆ, ಆ ರಾಜ್ಯದ ಅಭಿವೃದ್ಧಿಗೆ, ಕೊನೆಗೆ ನಮ್ಮ ದೇಶದ ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಡುತ್ತೆ ಅನ್ನುವಂಥದ್ದು ನಮಗಿಲ್ಲಿ ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. ಇದು ಕೇವಲ ಎರಡು ಉದಾಹರಣೆ ಅಷ್ಟೇ. ನೀವು ಸ್ವಲ್ಪ ಗೂಗಲ್ ಮಾಡಿ ನೋಡಿದ್ರೆ ನಿಮಗೆ ಅಂಕಿ ಅಂಶಗಳ ಸಮೇತವಾಗಿ ನೂರಲ್ಲ ಸಾವಿರಲ್ಲ ಇಂತಹ ಲಕ್ಷ ಲಕ್ಷ ದೇವಸ್ಥಾನಗಳ ಉದಾಹರಣೆ ಸಿಗ್ತಾ ಹೋಗುತ್ತವೆ. ವೀಕ್ಷಕರೇ, ಈಗ ನಾವು ಧರ್ಮಸ್ಥಳ ದೇವಸ್ಥಾನವನ್ನೇ ತಗೊಳ್ಳೋಣ. ಇಲ್ಲಿ ದೇವಸ್ಥಾನದಿಂದ ಕೇವಲ ಧರ್ಮಸ್ಥಳದ ಅಭಿವೃದ್ಧಿ ಆಗ್ತಾ ಇರೋದಾ? ಧರ್ಮಸ್ಥಳದವರ ಅಭಿವೃದ್ಧಿ ಮಾತ್ರ ಆಗ್ತಾ ಇರೋದಾ? ಅಲ್ಲ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸೇರಿದ ಹಾಗೆ ಬೇರೆ ಬೇರೆ ಯೋಜನೆಗಳ ಮುಖಾಂತರ ಇಡೀ ರಾಜ್ಯಾದ್ಯಂತ ಸುಮಾರು ನಲವತ್ತೈದು ಸಾವಿರಕ್ಕೂ ಹೆಚ್ಚು ಮಂದಿ ಉದ್ಯೋಗವನ್ನ ಪಡ್ಕೊಂಡಿದ್ದಾರೆ. ಆ ಒಂದು ಕ್ಷೇತ್ರ ಇವತ್ತು ಅದೆಷ್ಟೋ ಜೀವಗಳಿಗೆ, ಅದೆಷ್ಟೋ ಜನರ ಜೀವನಕ್ಕೆ ಒಂದು ಆಧಾರ ಸ್ತಂಭವಾಗಿ ನಿಂತಿದೆ.
ಆದ್ರೆ ಇವತ್ತು ಅಂತಹ ಒಂದು ಪುಣ್ಯ ಕ್ಷೇತ್ರವನ್ನ ಸುಳ್ಳು ಹೇಳಿ ಟೀಕೆ ಮಾಡಿ ಕುಗ್ಗಿಸುವಂತಹ ಕೆಲಸಗಳು ವ್ಯವಸ್ಥಿತವಾಗಿ ನಡೀತಾ ಇದೆ. ಆದ್ರೆ ಮತ್ತೆ ಆ ಪ್ರಶ್ನೆ ಬರುತ್ತೆ, ಯಾಕೆ ಹೀಗಾಗ್ತಾ ಇದೆ? ವೀಕ್ಷಕರೇ, ಧರ್ಮಸ್ಥಳ ಕ್ಷೇತ್ರದ ಆ ಭಕ್ತರ ಸಂಗಮ ಇಡೀ ರಾಜ್ಯದ ದೇವಸ್ಥಾನಗಳ ಅಭಿವೃದ್ಧಿಗೆ ಕಾರಣ ಆಗಿದೆ ಅಂತ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ ನಮ್ಮ ರಾಜ್ಯದ ಸುಮಾರು ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಇವತ್ತು ಬೆಂಬಲವಾಗಿ ಬೆಂಗಾವಲಾಗಿ ನಿಂತಿದೆ. ನಾನು ನಿಮಗೆ ಬೇಕಾದ್ರೆ ತೋರಿಸ್ಬಲ್ಲೆ, ಸ್ಕ್ರೀನಲ್ಲೂ ನಾನು ಹಾಕ್ತೀನಿ. ಆ ಇಲ್ಲಿದೆ, ನನ್ನ ಕೈಯಲ್ಲೇ ಇದೆ. ಇದು ಎರಡ್ ಸಾವಿರದ ಇಪ್ಪತ್ತ ಐದನೇ ಫೆಬ್ರವರಿ ತಿಂಗಳಲ್ಲಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ವಿವಿಧ ದೇವಾಲಯಗಳಿಗೆ ಮಂಜೂರು ಮಾಡಿದಂತಹ ಧನ ಸಹಾಯದ ವಿವರ. ಕೇವಲ ಫೆಬ್ರವರಿ ತಿಂಗಳಲ್ಲಿ ಈ ಎರಡ್ ಸಾವಿರದ ಇಪ್ಪತ್ತ ಐದು. ಇನ್ನು ಬೇರೆ ಬೇರೆ ವರ್ಷಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ ನಾಲ್ಕು, ಇಪ್ಪತ್ತ ಎರಡು, ಇಪ್ಪತ್ತ ಒಂದು, ಇಪ್ಪತ್ತು, ಹದಿನೆಂಟು, ಹದಿನೇಳು ಹೀಗೆ ಲಿಸ್ಟ್ಗಳು ನಮಗೆ ಬಹಳಷ್ಟು ಸಿಗ್ತಾ ಹೋಗುತ್ತವೆ. ನಿಮಗೆ ನಾನು ಸ್ಕ್ರೀನಲ್ಲಿ ಕೂಡ ಹಾಕಿ ತೋರಿಸ್ತೀನಿ. ಇಂತಹ ಸುಮಾರು ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳ ಅಭಿವೃದ್ಧಿಗೆ ಮಂಜುನಾಥ ಕ್ಷೇತ್ರ ಇವತ್ತು ಸಾಕ್ಷಿಯಾಗಿದೆ. ಇಲ್ಲಿ ಒಂದಷ್ಟು ಭಕ್ತರು ಭಕ್ತಿಯಿಂದ ಬರ್ತಾರೆ, ಒಂದಷ್ಟು ಭಕ್ತರು ಗೌರವದಿಂದ ಬರ್ತಾರೆ, ಒಂದಷ್ಟು ಭಕ್ತರು ತಮ್ಮ ಹರಕೆಯನ್ನ ತೀರಿಸುವ ಸಲುವಾಗಿ ಬರ್ತಾರೆ, ಇನ್ನೊಂದಷ್ಟು ಭಕ್ತರು ಮಂಜುನಾಥ ದೇವರು ಅಣ್ಣಪ್ಪ ಸ್ವಾಮಿಯ ಮೇಲಿನ ನಂಬಿಕೆಯಿಂದ ಬಂದು ಭಕ್ತಿಯಿಂದ ಕೈ ಮುಗಿದು ದೇವರ ಆಶೀರ್ವಾದವನ್ನ ಪಡ್ಕೊಂಡು ಹೋಗ್ತಾರೆ. ಆ ಭಕ್ತಾದಿಗಳು ಭಕ್ತಿಯಿಂದ ಹಾಕಿರುವಂತಹ ಆ ಕಾಣಿಕೆ ಕೇವಲ ಧರ್ಮಸ್ಥಳದ ಅಭಿವೃದ್ಧಿಗೆ ಮಾತ್ರ ಸೀಮಿತವಾಗಿರದೆ ಇವತ್ತು ಅದು ಇಡೀ ರಾಜ್ಯದಲ್ಲಿ ಸುಮಾರು ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳ ಅಭಿವೃದ್ಧಿಗಾಗಿ ವಿನಿಯೋಗ ಆಗಿದೆ, ಇನ್ನೂ ಆಗ್ತಾನೇ ಇದೆ. ಇಲ್ಲಿ ದೇವಸ್ಥಾನಗಳ ಅಭಿವೃದ್ಧಿ ಅಂತ ಅಂದಾಗ ಕೇವಲ ಒಳ್ಳೊಳ್ಳೆ ದೇವಸ್ಥಾನಗಳನ್ನ ಮಾತ್ರ ಆಯ್ಕೆ ಮಾಡಿದ್ರಾ? ಇಲ್ಲ. ಆ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳಲ್ಲಿ ಅದ್ ಎಷ್ಟೋ ಸಾವಿರ ಪಾಳು ಬಿದ್ದ ದೇವಸ್ಥಾನಗಳು ಇದ್ವು. ಊರವರ ಭಕ್ತಾದಿಗಳ ಸಹಾಯದಿಂದ ಅಂತಹ ದುಸ್ಥಿತಿಯಲ್ಲಿದ್ದಂತಹ ದೇವಸ್ಥಾನಗಳನ್ನ ಹುಡುಕಿ ಪೂಜಾ ಕೈಂಕರ್ಯಗಳಿಂದ ವಂಚಿತವಾಗಿದ್ದಂತಹ ಅಂತಹ ಅದು ಎಷ್ಟೋ ದೇವಸ್ಥಾನಗಳನ್ನ ಗುರುತಿಸಿ ಇವತ್ತು ಧರ್ಮಸ್ಥಳ ಕ್ಷೇತ್ರ ಮತ್ತೆ ಅವುಗಳು ಎದ್ದು ನಿಲ್ಲೋ ಹಾಗೆ ಮಾಡಿವೆ, ಅಲ್ಲಿ ಪೂಜೆ ನಡೆಯೋ ಹಾಗೆ ಮಾಡಿದೆ.
ಅವುಗಳ ಪುನರುಜ್ಜೀವನ ಮಾಡ್ತಾ ಇದೆ ಅಂತಂದ್ರೆ ಇದು ಮೆಚ್ಚಲೇಬೇಕಾದಂತಹ ವಿಚಾರ ಅಲ್ವಾ? ಅಷ್ಟೇ ಯಾಕೆ, ನಿಮಗೆ ಗೊತ್ತೇ ಇದೆ, ತುಳುನಾಡು ಅಂತ ಅಂದ್ರೆ ಅದು ದೈವಗಳ ನಾಡು. ಹಾಗಾಗಿ ಇಲ್ಲಿ ಅದೆಷ್ಟೋ ದೈವಸ್ಥಾನಗಳ, ಅದೆಷ್ಟೋ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗಿರಬಹುದು, ಇನ್ನು ಬ್ರಹ್ಮ ಕಲಶದ ಸಂದರ್ಭದಲ್ಲಿ ಆಗಿರಬಹುದು, ಧರ್ಮಸ್ಥಳ ಕ್ಷೇತ್ರದ ಅನುದಾನ ಯಾವಾಗ್ಲೂ ಇದ್ದೇ ಇರುತ್ತೆ. ಧರ್ಮಸ್ಥಳ ಕ್ಷೇತ್ರದ ದೇಣಿಗೆ ಇದ್ದೇ ಇರುತ್ತೆ. ಧರ್ಮಸ್ಥಳ ಕ್ಷೇತ್ರದ ಹೊರೆ ಕಾಣಿಕೆ ಯಾವಾಗ್ಲೂ ಇದ್ದೇ ಇರುತ್ತೆ. ದೈವಸ್ಥಾನ, ದೇವಸ್ಥಾನ ಇವುಗಳ ಜೀರ್ಣೋದ್ಧಾರ, ಬ್ರಹ್ಮ ಕಲಶ ಈ ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ, ಹೌದಲ್ವಾ? ಆಗ ಅದಕ್ಕೆ ಬೇಕಾದಂತಹ ಅಕ್ಕಿ ಆಗಿರಬಹುದು, ತರಕಾರಿ ಆಗಿರಬಹುದು, ಇವುಗಳಿಂದ ಹಿಡಿದು ಪ್ರತಿ ವ್ಯವಸ್ಥೆಯನ್ನ ಶ್ರೀ ಕ್ಷೇತ್ರ ಮಾಡಿಕೊಡುತ್ತೆ. ಅದೆಲ್ಲ ಬಿಡಿ, ಕೊನೆಗೆ ಆ ದೇವಸ್ಥಾನ ದೈವಸ್ಥಾನಗಳಿಗೆ ಆಗಮಿಸುವಂತಹ ಭಕ್ತರನ್ನ ಅಲ್ಲಿ ಅವರಿಗೆ ನಿಯಂತ್ರಿಸೋದಕ್ಕೆ ಅಥವಾ ಅವರಿಗೆ ಪೂರಕ ವ್ಯವಸ್ಥೆಯನ್ನ ಕಲ್ಪಿಸಿಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಅಂದ್ರೆ ಅದಕ್ಕೂ ಚಿಂತೆ ಇಲ್ಲ. ಇದೇ ಧರ್ಮಸ್ಥಳ ಕ್ಷೇತ್ರದ ಜನರೇ ಅಲ್ಲಿ ಸ್ವಯಂ ಸೇವಕರಾಗಿ ಹೋಗಿ ತಮ್ಮ ಸೇವೆಯನ್ನ ಸಲ್ಲಿಸೋದಕ್ಕೆ ಸದಾ ಸಿದ್ಧರಾಗಿ ನಿಂತಿರ್ತಾರೆ. ವೀಕ್ಷಕರೇ, ಹಾಗಾದ್ರೆ ಇಷ್ಟೆಲ್ಲ ಒಳಿತನ್ನ ಮಾಡ್ತಾ ಇರುವಂತಹ ಧರ್ಮಸ್ಥಳ ಕ್ಷೇತ್ರ ಯಾರ ಕಣ್ಣನ್ನು ಕುಕ್ತಾ ಇದೆ? ನನ್ನ ಪ್ರಕಾರ ದೇವರ ಮೇಲೆ ಯಾರಿಗೆ ಭಕ್ತಿ ನಂಬಿಕೆ ಇರುತ್ತೋ ಅವರಿಗೆ ಇದು ಯಾವುದು ಕೂಡ ಸಮಸ್ಯೆ ಆಗಲ್ಲ. ತಮ್ಮ ನಂಬಿಕೆ ಆಧಾರವಾಗಿರುವಂತಹ ಒಂದು ಕ್ಷೇತ್ರ ಇಷ್ಟೆಲ್ಲ ಮಾಡ್ತಾ ಇದೆ ಅಂತಂದಾಗ ಅದು ಹೆಮ್ಮೆ ಪಡುವಂತಹ ವಿಚಾರ ಅಲ್ವಾ? ಆದರೆ ಯಾರಿಗೆ ಹಿಂದೂ ಧರ್ಮವನ್ನ ಒಡೆದು ಹಾಕಬೇಕು, ಹಿಂದೂಗಳಲ್ಲಿ ಒಗ್ಗಟ್ಟು ಇರಬಾರ್ದು ಅನ್ನುವಂತಹ ಮನಸ್ಥಿತಿ ಇರುತ್ತೋ ಇದು ಅಂಥವರ ಕಣ್ಣನ್ನ ಕುಗ್ತಾ ಇದೆ. ಹೇಗೆ? ಎಸ್, ನಾನಾಗ್ಲೇ ನಿಮಗೆ ಹೇಳಿದೆ, ಸುಮಾರು ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಪಾಳು ಬಿದ್ದಿರುವಂತಹ ದೇವಸ್ಥಾನಗಳನ್ನ ಧರ್ಮಸ್ಥಳ ಕ್ಷೇತ್ರ ಅಭಿವೃದ್ಧಿ ಮಾಡಿ ಅವುಗಳು ಎದ್ದು ನಿಲ್ಲೋ ಹಾಗೆ ಮಾಡಿವೆ ಅಂತ. ಸೊ ಆ ಹದಿನಾಲ್ಕು ಸಾವಿರ ದೇವಸ್ಥಾನಗಳು ಎದ್ದು ನಿಂತಾಗ ಆ ಊರಲ್ಲಿ ಜಾತಿ, ಮತ ಇವೆಲ್ಲದರ ಹೊರತಾಗಿ ಎಲ್ಲರೂ ಒಗ್ಗಟ್ಟಾಗ್ತಾರೆ, ಹಿಂದೂಗಳು ಒಗ್ಗಟ್ಟಾಗ್ತಾರೆ. ಇದು ಆಗಬಾರ್ದು. ಇದು ಆಗಬಾರ್ದು ಅಂತಂದ್ರೆ ಏನ್ ಮಾಡ್ಬೇಕು? ಅದರ ಮೂಲವನ್ನೇ ನಾಶ ಮಾಡ್ಬೇಕು. ಅಂದ್ರೆ ಇಷ್ಟೆಲ್ಲ ಅಭಿವೃದ್ಧಿಗೆ ಮೂಲವಾಗಿರುವಂತಹ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನ ಮಾಡಿ ಆ ಕ್ಷೇತ್ರವನ್ನೇ ಕುಗ್ಗಿಸಿದ್ರೆ ಆ ಹದಿನಾಲ್ಕು ಸಾವಿರ ದೇವಸ್ಥಾನಗಳು ಏನಿವೆ ಅವುಗಳನ್ನ ಕೂಡ ಕುಗ್ಗಿಸಿದ ಹಾಗೆ. ಆ ಮೂಲಕ ಹಿಂದೂಗಳ ಒಗ್ಗಟ್ಟನ್ನ ಛಿದ್ರ ಛಿದ್ರ ಮಾಡಬಹುದು. ಇದು ಇಲ್ಲಿರುವಂತಹ ಮೂಲ ಉದ್ದೇಶ. ಇದರ ಹಿಂದೆ ಜಿಹಾದಿಗಳು ಇದ್ದಾರೆ, ಕ್ರಿಶ್ಚಿಯನ್ ಮಿಷನರಿಗಳು ಇದ್ದಾರೆ, ಇನ್ನು ಕಮ್ಯುನಿಸ್ಟರ ಕೈವಾಡಂತೂ ಖಂಡಿತವಾಗ್ಲೂ ಇದೆ, ಅದನ್ನ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಅಂದುಕೊಳ್ತೀನಿ. ನೋಡಿ, ಇಲ್ಲಿ ಇದಕ್ಕೆ ಯಾವುದೇ ರಾಜಕೀಯ ಲೇಪನವನ್ನ ಕೊಟ್ಟು ಬಹಳ ಚಂದ ಮಾಡಿ ಏನೋ ಮರೆಮಾಚುವಂತಹ ಪ್ರಯತ್ನ ಅಲ್ಲ. ಒಂದು ಸತ್ಯದ ಹಾದಿಯಲ್ಲಿರುವಂತಹ ಅಡೆತಡೆಗಳ ಬಗ್ಗೆ ಅಡೆತಡೆಗಳ ಬಗ್ಗೆ ಹೇಳುವಂತಹ ಪ್ರಯತ್ನ, ವಾಸ್ತವ ಏನಿದೆ ಅದನ್ನ ಬಿಚ್ಚಿಡುವಂತಹ ಪ್ರಯತ್ನ ಅಷ್ಟೆ. ವೀಕ್ಷಕರೇ, ಇದು ನೂರಕ್ಕೆ ನೂರರಷ್ಟು ವ್ಯವಸ್ಥಿತ ಷಡ್ಯಂತ್ರ, ಅದರಲ್ಲಿ ಎರಡು ಮಾತೇ ಇಲ್ಲ. ದೇವಸ್ಥಾನದ ಚಾರಿತ್ರ್ಯ ಹರಣ ಮಾಡಿ ದೇವಸ್ಥಾನದ ಮೇಲೆ ಭಕ್ತರಿಗೆ ಇರುವಂತಹ ಆ ಗೌರವಕ್ಕೆ ಧಕ್ಕೆನ ತಂದು ಕೊನೆಗೆ ಭಕ್ತರ ಸಂಖ್ಯೆ ಇಳಿಮುಖ ಆಗೋ ಹಾಗೆ ಮಾಡೋದು. ಆ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ಸೈಡ್ ಲೈನ್ ಆಗಬೇಕು, ಇದು ಇವರ ಮುಖ್ಯ ಉದ್ದೇಶ. ಇದನ್ನ ಇವತ್ತು ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು. ಯಾಕೆ ಇವರುಗಳು ಹೀಗೆಲ್ಲ ಮಾಡ್ತಾ ಇದ್ದಾರೆ, ಇದರ ಹಿಂದಿರುವಂಥ ಉದ್ದೇಶ ಏನು, ಇದು ಹಿಂದೂಗಳಿಗೆ ಅರ್ಥ ಆಗಬೇಕು. ಪ್ರತಿ ಒಂದರಲ್ಲೂ ಕೂಡ ಧರ್ಮಸ್ಥಳ ಕ್ಷೇತ್ರ, ಧರ್ಮಸ್ಥಳ ಕ್ಷೇತ್ರ, ಧರ್ಮಸ್ಥಳ, ಧರ್ಮಸ್ಥಳ ಅನ್ನುವಂಥ ಆ ಹೆಸರು ತಳುಕು ಹಾಕೋ ಮೂಲಕ ಇವತ್ತು ಅದೆಷ್ಟೋ ಮಂದಿ ಅಲ್ಲಿ ದೇವರು ನಿಜವಾಗ್ಲೂ ಇದ್ದಾರಾ ಅಂತ ಪ್ರಶ್ನೆ ಮಾಡೋ ಹಂತಕ್ಕೆ ತಲುಪಿದೆ ಅಂತ ಅಂದ್ರೆ, ಮಂಜುನಾಥ ಸ್ವಾಮಿಯ ಅಸ್ತಿತ್ವದವರೆಗೆ ಇವತ್ತು ಆ ಪ್ರಶ್ನೆ ಹೋಗಿ ನಿಂತಿದೆ ಅಂತ ಅಂದ್ರೆ ಯಾಕೆ ಯಾಕೆ ಹಿಂದೂಗಳು ಇನ್ನೂ ಕೂಡ ಮೌನವಾಗೇ ಕೂತಿದ್ದಾರೆ? ಇಲ್ಲಿ ಕೆಲವೇ ಕೆಲವು ಮಂದಿ ಮಾಡ್ತಾ ಇರುವಂತಹ ಈ ಷಡ್ಯಂತರಕ್ಕೆ ಹಿಂದೂಗಳು ಯಾಕೆ ಒಗ್ಗಟ್ಟಾಗಿ ಪ್ರತಿರೋಧವನ್ನ ವ್ಯಕ್ತಪಡಿಸ್ತಾ ಇಲ್ಲ? ಯಾಕೆ ಅದಕ್ಕೆ ತಕ್ಕ ಉತ್ತರವನ್ನು ಕೊಡುವಂತಹ ಪ್ರಯತ್ನಗಳು ನಡೀತಾ ಇಲ್ಲ? ವೀಕ್ಷಕರೇ, ತಮ್ಮ ಆರಂಭದ ಷಡ್ಯಂತರಗಳು ತಮ್ಮ ಕೈ ಹಿಡಿಯೋದಿಲ್ಲ ಅಂತ ಯಾವಾಗ ಇವರಿಗೆ ಅರ್ಥ ಆಗುತ್ತೋ ಆಗ ಇವರು ಇನ್ನೊಂದು ಕೊನೆಯ ಉಪಾಯವನ್ನ ಮಾಡ್ತಾರೆ. ಏನು? ಹಿಂದೂಗಳಲ್ಲೇ ಜಾತಿಯ ಭೇದ ಭಾವವನ್ನ ಮೂಡಿಸೋದು. ಎಲ್ಲಿ ಜಾತಿಯ ವಿಚಾರ ಬರುತ್ತೋ ಅಲ್ಲಿ ಹಿಂದೂಗಳ ವಿಭಜನೆ ಆಗೋದು ಪಕ್ಕ ಅನ್ನುವಂತಹ ಕ್ಲಾರಿಟಿ ಅವರಿಗೆ ಚೆನ್ನಾಗಿದೆ. ಹಾಗಾಗಿ ಈಗ ಅವರ ಕೈಯಲ್ಲಿರುವಂತಹ ಕೊನೆಯ ಅಸ್ತ್ರ ಏನು ಅಂತ ಹೇಳಿದ್ರೆ ಜೈನ ಹಿಂದೂ ಅಸ್ತ್ರ.
ಇದು ಹಿಂದೂ ದೇವಸ್ಥಾನ ಅಲ್ವಾ, ಯಾಕೆ ಇದು ಜೈನರ ಆಡಳಿತದಲ್ಲಿ ಯಾಕೆ ಇದೆ ಅನ್ನುವಂತಹ ಪ್ರಶ್ನೆಗಳು ಶುರು ಆದ್ವು, ಹೌದಲ್ವಾ? ಆದ್ರೆ ನಿಮಗೆ ಗೊತ್ತಿರ್ಲಿ, ಹೌದು, ಆಡಳಿತ ಜೈನರದ್ದೇ, ಜೈನರದ್ದಾಗಿರಬಹುದು. ಆದ್ರೆ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡುವಂತಹ ಪೂಜಾರಿಯಿಂದ ಹಿಡಿದು ಬೇರೆ ಬೇರೆ ಕರ್ತವ್ಯ, ಬೇರೆ ಬೇರೆ ಸೇವೆಯನ್ನ ಸಲ್ಲಿಸೋದಕ್ಕೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಲ್ಲ ವರ್ಗದ ಜನರು ಕೂಡ ಅಲ್ಲಿ ಇದ್ದಾರೆ. ನೋಡಿ, ಅವರಿಗೆ ಕೇವಲ ಜೈನರ ಉದ್ಧಾರ ಮಾತ್ರ ಆಗಬೇಕನ್ನುವಂಥ ಆ ಒಂದು ಮನಸ್ಥಿತಿ ಇದ್ದಿದ್ರೆ ಇಷ್ಟು ಸಾವಿರ ದೇವಸ್ಥಾನಗಳ ಅಭಿವೃದ್ಧಿ ಮಾಡುವಂತಹ ಅವಶ್ಯಕತೆ ಖಂಡಿತವಾಗ್ಲೂ ಅವರಿಗೆ ಇರ್ತಾ ಇರಲಿಲ್ಲ. ಅದೆಷ್ಟೋ ಪಾಳು ಬಿದ್ದಿರುವಂತಹ ಜೈನ ಬಸದಿಗಳಿವೆ, ಆ ಜೈನ ಬಸದಿಗಳ ಜೀರ್ಣೋದ್ಧಾರ ಮಾಡಬಹುದಿತ್ತು. ಆದ್ರೆ ಪ್ರತಿದಿನ ಬೆಳಗ್ಗೆದ್ದು ಶಿವನ ಪೂಜೆನ ಮಾಡುವಂತ ಇವರು ಹಿಂದೂ ದೇವಾಲಯಗಳ ಜೀರ್ಣೋದ್ಧಾರವನ್ನ ಮಾಡ್ತಾ ಇರುವಂತದ್ದು. ಹಿಂದೂ ದೇವಸ್ಥಾನದ ಅಭಿವೃದ್ಧಿಗೆ ಅವರು ಕಟಿಬದ್ಧರಾಗಿ ನಿಂತಿರೋದು, ಹೌದಲ್ವಾ? ಇನ್ನೊಂದು ಪ್ರಶ್ನೆ ಬರುತ್ತೆ ಇಲ್ಲಿ, ಯಾಕೆ ಜೈನರನ್ನ ಬೇರೆ ಮಾಡ್ತಾ ಇದ್ದೀರಾ? ಜೈನರುಗಳು ಕೂಡ ಹಿಂದೂಗಳಲ್ವಾ? ಈಗ ಹಿಂದೂಗಳಲ್ಲಿ ಬೇರೆ ಬೇರೆ ಪಂಥ ಇರಬಹುದು, ಬೇರೆ ಬೇರೆ ಜಾತಿ ಇರಬಹುದು, ಆದರೆ ಜೈನರು ಕೂಡ ಹಿಂದೂಗಳೇ. ಧರ್ಮಸ್ಥಳ ಮಂಜುನಾಥನ ಕ್ಷೇತ್ರಕ್ಕೆ ಎಲ್ಲರೂ ಬರ್ತಾರೆ. ಅವರದ್ ಯಾವುದೇ ಜಾತಿ, ಧರ್ಮ ಅಥವಾ ಮತಕ್ಕೆ ಸೀಮಿತವಾಗಿರಲಿ, ಅಲ್ಲಿ ಬರುವಂಥದ್ದು ಮಂಜುನಾಥ ದೇವರ ಮೇಲಿನ ಆ ಭಕ್ತಿಯಿಂದ, ಆ ಗೌರವದಿಂದ, ಆ ನಂಬಿಕೆಯಿಂದ, ಹೌದಲ್ವೋ ವೀಕ್ಷಕರೇ? ಇಲ್ಲಿ ಭಕ್ತಿ ನಂಬಿಕೆಯಿಂದ ಕ್ಷೇತ್ರಕ್ಕೆ ಬರುವಂತಹ ಆ ಭಕ್ತಾದಿಗಳ ಸಂಖ್ಯೆ ಒಂದು ಕಡೆ ಆದರೆ, ಇತ್ತೀಚೆಗೆ ಒಂದಷ್ಟು ವ್ಯಕ್ತಿಗಳಿಗೆ ಅಯ್ಯೋ ಇಲ್ಲ, ಇಲ್ಲಿ ನಾನೇನೋ ತಪ್ಪು ಮಾಡಿದ್ದೀನಿ, ಶ್ರೀ ಕ್ಷೇತ್ರದ ಬಗ್ಗೆ ಏನೋ ತಪ್ಪಾಗಿ ಮಾತಾಡಿದ್ದೀನಿ, ಶ್ರೀ ಕ್ಷೇತ್ರದ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡಿದ್ದೀನಿ, ಶ್ರೀ ಕ್ಷೇತ್ರಕ್ಕೆ ನಾನು ಅವಮಾನವನ್ನ ಮಾಡಿದ್ದೀನಿ, ಇಲ್ಲ ಪೂಜ್ಯರ ಬಗ್ಗೆ ನಾನು ಏನೋ ತಪ್ಪು ಹೇಳಿದ್ದೀನಿ, ಯಾರೋ ಏನೋ ಹೇಳಿದ್ರು ಅದಕ್ಕೆ ನಾನೂ ಕೈಯನ್ನು ಜೋಡಿಸಿದ್ದೀನಿ, ನಾನೂ ಚಪ್ಪಾಳೆಯನ್ನ ತಟ್ಟಿದ್ದೀನಿ, ಅವರ ಜೊತೆ ನಾನೂ ದನಿಗೂಡಿಸಿ ತಪ್ಪು ಹಾದಿಯನ್ನ ತುಳಿದಿದ್ದೀನಿ. ಈ ರೀತಿಯಾದಂತಹ ಯೋಚನೆ ಒಂದಷ್ಟು ಜನರ ಮನಸ್ಸಿಗೆ ಬಂದು ನಮ್ಮ ಕಡೆಯಿಂದ ಅಂತಹ ತಪ್ಪುಗಳು ಆಗಿದ್ರೆ ದಯವಿಟ್ಟು ಮನ್ನಿಸು ದೇವರೇ ಅಂತ ಮಂಜುನಾಥನ ಕ್ಷೇತ್ರಕ್ಕೆ, ಮಂಜುನಾಥನ ಸಾನ್ನಿಧ್ಯಕ್ಕೆ ಬಂದು ತಪ್ಪು ಕಾಣಿಕೆ ಹಾಕುವವರಂತಹ ಸಂಖ್ಯೆ ಈಗ ಜಾಸ್ತಿ ಆಗಿದೆ.
ಹಾಂ, ಇಲ್ಲ, ಅವ್ರಿಗೇನು ಆ ಥರದ್ದೇನು ತೊಂದರೆ ಕಾಣೋದಿಲ್ಲ. ಬರುವಂಥ ಜನಗಳು ತುಂಬ ಜನಗಳು ಬರ್ತಾ ಇದ್ದಾರೆ. ಈಗ ಮೊನ್ನೆಯಿಂದ ಇಲ್ಲಿ ಏನು ಘಟನೆ ನಡೆದಿದೆ ಅದರ ಮೇಲೆ ಒಂದು ಹತ್ತು ಪಟ್ಟು ಜಾಸ್ತಿ ಜನ ಬರ್ತಾ ಇದ್ದಾರೆ. ಹಾಗಾಗಿ ನಮಗೆ ಅಂಥದ್ದೇನು ಎಫೆಕ್ಟ್ಗಳು ಕಾಣೋದಿಲ್ಲ ಇಲ್ಲಿ. ಬಟ್ ಏನಂತ ಹೇಳಿದ್ರೆ, ಕೆಲವರು ಮಾತಾಡಿದಂಥವರು ಮತ್ತು ಅಪಪ್ರಚಾರ ಮಾಡಿದಂಥ ಕೆಲವರು ಬಂದು ಇಲ್ಲಿ ನಮ್ಮ ಕಣ್ಣೆದುರಿಗೆ ಕೆಲವು ಹೇಳಿ ಕಾಣಿಕೆ ಹಾಕಿ ಹೋಗ್ತಾ ಇದ್ದಾರೆ. ನಮಗೇನು ತೊಂದರೆ ಆಗಬಾರ್ದು, ಹಾಂ ನಮಗೆ ನಮಗೆ ಗೊತ್ತಿಲ್ಲದೆ ಮಾತಾಡಿದರೆ ಕ್ಷಮಿಸಬೇಕು ಅಂತೇಳಿ ಅಣ್ಣಪ್ಪ ದೇವರಲ್ಲಿ ಮಂಜುನಾಥ ದೇವರಲ್ಲಿ ಕೇಳ್ಕೊಂಡು ಹೋಗ್ತಾ ಇದ್ದಾರೆ.
ತಪ್ಪು ಕಾಣಿಕೆ.
ಅಂಥದ್ದನ್ನು ಕಣ್ಣಲ್ಲಿ ನಾವು ನೋಡ್ತಾ ಇದ್ದೇವೆ ಈಗ.
ನಾನಿಲ್ಲಿ ಸ್ಕ್ರೀನ್ ಮೇಲೆ ಒಂದು ಪೇಪರ್ ಕಟ್ಟಿಂಗ್ ಹಾಕಿದ್ದೀನಿ ನೋಡಿ, ಬರ್ದಿದೆ ಅದರಲ್ಲಿ ಏನಂತ, ತಪ್ಪು ಕಾಣಿಕೆ ಹಾಕಲು ಬರುವವರ ಸಂಖ್ಯೆ ಹೆಚ್ಚಳ. ಶ್ರೀ ಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳಲ್ಲಿ ಕಳೆದ ಎರಡು ವರ್ಷದಲ್ಲಿ ತಪ್ಪು ಕಾಣಿಕೆಯನ್ನ ಹಾಕೋದಕ್ಕಂತಾನೆ ಬರೋರ ಸಂಖ್ಯೆ ಈಗ ಜಾಸ್ತಿ ಆಗಿದೆ ಅಂತ ಬರ್ದಿದ್ದಾರೆ. ಹಾಗಾದ್ರೆ ನೀವೇ ಒಂದು ಬಾರಿ ಯೋಚನೆ ಮಾಡಿ, ಸತ್ಯ ಅನ್ನುವಂಥದ್ದು ಎಷ್ಟು ಶಕ್ತಿಶಾಲಿ ಅಂತ. ಸತ್ಯ ಯಾರಿಗೆ ತಿಳಿದಿರುತ್ತೋ ಅವ್ರು ಯಾರು ಕೂಡ ದೈವ ದೇವರ ಅವಮಾನವನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಯಾರಿಗೆ ದೇವರ ಮೇಲೆ ಭಕ್ತಿ ನಂಬಿಕೆ ಇರೋದಿಲ್ವೋ, ಯಾರು ಷಡ್ಯಂತರಕ್ಕೆ ಬಲಿ ಆಗಿ ಕಿಸೆಯನ್ನು ತುಂಬಿಸೋ ಕಾಯಕದಲ್ಲಿ ಮುಂಚೂಣಿಯಲ್ಲಿ ಇರ್ತಾರೋ ಅಂಥವರನ್ನ ಏನು ಹೇಳಿ ಬದಲಾಯಿಸೋದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಇಲ್ಲಿ ಹಿಂದೂಗಳು ಒಗ್ಗಟ್ಟಾಗಿದ್ರೆ ಮಾತ್ರ ಅಂಥವರನ್ನ ಎದುರಿಸೋದಕ್ಕೆ ಸಾಧ್ಯ. ಹಿಂದೂಗಳು ಒಗ್ಗಟ್ಟಾದಾಗ ಮಾತ್ರ ಅಂಥವರನ್ನ ಸದೆ ಬಡಿಯೋದಕ್ಕೆ ಸಾಧ್ಯ. ಅಂಡ್ ಆ ಒಗ್ಗಟ್ಟು ಬರಬೇಕು ಅಂತ ಹೇಳಿದ್ರೆ ಜಾತಿ ಜಾತಿ ಅನ್ನುವಂಥದ್ದನ್ನ ಬಿಡಬೇಕಾಗತ್ತೆ. ಸುಮಾರು ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳ ಅಭಿವೃದ್ಧಿಗೆ ಕಾರಣವಾಗಿರುವಂತಹ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತಾರೆ, ಇಷ್ಟು ಅವಮಾನವನ್ನ ಮಾಡ್ತಾ ಇದ್ದಾರೆ. ಆದರೂ ಹಿಂದೂಗಳು ಮೌನವಾಗಿ ಕೂತಿದ್ದಾರೆ ಅಂತ ಅಂದ್ರೆ ಇದು ಹಿಂದೂಗಳು ಹಿಂದೂಗಳಿಗೆ ಮಾಡುವಂತಹ, ಹಿಂದೂಗಳಿಗೆ ಮಾಡ್ತಾ ಇರುವಂತಹ ಅವಮಾನ, ಹೌದಲ್ವೋ? ನೀವು ಬೇರೆ ಯಾವುದೇ ಮತವನ್ನ ಬೇಕಾದ್ರೆ ತಗೊಳ್ಳಿ, ಅವರ ವಿರುದ್ಧ ಒಂದು ಮಾತು ಬಂದರೂ ಕೂಡ ಹೇಗೆ ಒಗ್ಗಟ್ಟಾಗ್ತಾರೆ ಅನ್ನುವಂಥದ್ದನ್ನ ನೀವು ನೋಡಿರ್ತೀರ. ನಿಮಗೆ ನಾನು ಇತ್ತೀಚಿನ ಒಂದು ಉದಾಹರಣೆಯನ್ನು ಕೊಡೋದಾದ್ರೆ, ನಾಗ್ಪುರದಲ್ಲಿ ನಡೆದಂಥ ಒಂದು ಘಟನೆ, ಕ್ರೂರಿ ಔರಂಗಜೇಬನ ಸಮಾಧಿ ಯಾಕೆ ಬೇಕು ಅನ್ನುವಂಥ ಒಂದು ಪ್ರಶ್ನೆ ಇಡೀ ನಾಗ್ಪುರ ಹೊತ್ತಿ ಉರಿಯುವಂತಹ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಕೇವಲ ಒಂದು ಪ್ರಶ್ನೆ ಅಷ್ಟೆಲ್ಲ ಮಾಡತ್ತೆ.
ಆದ್ರೆ ಇಲ್ಲಿ ವೀಕ್ಷಕರೇ, ಸತ್ಯ ಸತ್ಯ ಅನ್ನುವಂಥದ್ದು ಹೊರಗೆ ಬರುತ್ತೆ ನಿಜ. ಸತ್ಯ ಏನಿದೆ ಅದು ಹೊರಗೆ ಬರಲೇಬೇಕು. ಸತ್ಯಕ್ಕೆ ಜಯ ಸಿಗಲೇಬೇಕು. ಅದನ್ನ ನಾವೆಲ್ಲರೂ ಕೂಡ ನೋಡ್ಲೇಬೇಕು. ಆ ದಿನ ಆದಷ್ಟು ಬೇಗ ಬರಲಿ ಅಂತ ನಾವೆಲ್ಲರೂ ಕೂಡ ಕೇಳ್ಕೊಳ್ಳೋಣ, ಬೇಡ್ಕೊಳ್ಳೋಣ. ಆದ್ರೆ ಅದು ಆಗಬೇಕು ಅಂತ ಅಂದ್ರೆ ಎಲ್ಲರ ಒಗ್ಗಟ್ಟು ಕೂಡ ಬಹಳ ಮುಖ್ಯ ಆಗತ್ತೆ. ಹಿಂದೂಗಳ ಒಗ್ಗಟ್ಟು ಬಹಳ ಮುಖ್ಯ ಆಗತ್ತೆ, ಹೌದಲ್ವೋ? ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತು ಸತ್ಯದ ವಿಜಯಕ್ಕಾಗಿ, ಸತ್ಯ ದರ್ಶನಕ್ಕಾಗಿ ಮುಂದಡಿಯನ್ನ ಇಡೋಣ. ಏನಂತೀರಾ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.